Hi friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಬನ್ನಿ. ಸೊ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಹಾಕುವಂತಹ ವಿಡಿಯೋಗಳಿಗೆ ನಿಮಗೆ ತುಂಬ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಹಾಗಾದರೆ ನೋಡ್ಕೊಂಬರೋಣ. ನಾನು 6 ಗ್ರಾಮಿಂದ ಶುರುವಾಗುವಂತಹ ಪುಟಾಣಿ ಪುಟ್ ಪುಟ್ ನೆಕ್ಲೆಸ್ಗಳನ್ನ ಕಲೆಕ್ಷನ್ನ ಇವತ್ತು ತೊಗೊಂಬಂದಿದ್ದೀನಿ. ಯಾರೆಲ್ಲ ನೆಕ್ಲೆಸ್ಗಳನ್ನ ಹೊಸ್ದಾಗಿ ನೋಡ್ತಾ ಇರೋರು, ಅಂದರೆ ಕಡಿಮೆ ಗ್ರಾಮಲ್ಲಿ ಮಾಡಿಸ್ಕೊಳ್ಳುವಂತಹ ಅವರು ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋಗಳಿಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನಾನು ತೋರಿಸ್ತಾ ಇರುವಂಥ ವಿಡಿಯೋದಲ್ಲಿ ಪ್ರತಿಯೊಂದು ನೆಕ್ಲೆಸ್ಸು 6 ಗ್ರಾಮಿಂದ ಶುರುವಾಗ್ತಾ ಇದೆ. ಈ ರೀತಿಯ ನೆಕ್ಲೆಸ್ ನೀವು ಮಾಡಿಸ್ಕೊಬೇಕು ಅಂದರೆ ಸೊ ಸ್ಕ್ರೀನ್ ಮೇಲೆ ಸಹ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ಹಾಗೆ ನಂಬರ್ಗೊಂದ್ಸಲ ನೀವು ಕಾಲ್ ಮಾಡಿದ್ರೆ ಸೊ ಫುಲ್ ಡೀಟೇಲ್ಸ್ನ ನಾನು ತಿಳಿಸ್ತೀನಿ. ನೋಡಿ, ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ಸು ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಸೊ ಗೋಲ್ಡ್ ತುಂಬಾ ಕಡಿಮೆ ಯೂಸ್ ಮಾಡಿರುವಂತಹ ನೆಕ್ಲೆಸ್ಸು. ಪೆಂಡೆಂಟ್ ಬಂದು ತುಂಬ ಪುಟಾಣಿ ಒಂದು ಪೆಂಡೆಂಟು. ಈ ನೆಕ್ಲೆಸ್ ನಿಮಗೆ ಇಷ್ಟ ಆಗೇ ಆಗುತ್ತೆ. ಕೇವಲ 6 ಗ್ರಾಮ್ ಸಿಗ್ತಾ ಇದೆ. ಕೂಡಲೇ ಫೋನ್ ಮಾಡಿ ಡೀಟೇಲ್ಸ್ ಕಲೆಕ್ಟ್ ಮಾಡಿ. ಬನ್ನಿ, ಮತ್ತೊಂದು ನೆಕ್ಲೆಸ್ ಕಲೆಕ್ಷನ್ ತಂದು ತೊಗೊಂಬಂದೆ. ಈ ನೆಕ್ಲೆಸ್ನ ನೀವು ನೋಡ್ಬೋದು, ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿದ್ದಾರೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸೊ ರತನ್ ಜ್ಯುವೆಲರ್ಸ್ ಕಡೆಯಿಂದ ಆಫರ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ 6 ಗ್ರಾಮಲ್ಲಿ ಸಿಗುವಂತಹ ನೆಕ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ಸೊ 5.8 ಗ್ರಾಮ್ಸ್ ಅಂತ ಹೇಳ್ತಾ ಇದ್ದಾರೆ. ಸ್ಟೋನ್ ಬಂದು ಮೆರೂನ್ ಕಲರ್ ಸ್ಟೋನು ಸೊ ಹಾಕಿದ್ದಾರೆ. ಅದ್ರ ಮೇಲೆ ಸೊ ಪುಟ್ಟದಾಗಿ ಒಂದು ಮಹಾಲಕ್ಷ್ಮಿಯ ಪೆಂಡೆಂಟ್ ಡಿಸೈನ್ಸ್ ಬಂದಿದೆ. ಪೆಂಡೆಂಟಲ್ಲಿ ಸೊ ಇದು ಲೋಲಾಕ್ ಥರ ಡ್ರಾಪ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಲೇಯರು ತುಂಬ ಸಿಂಪಲಾಗಿ ಮಾಡಿದ್ದಾರೆ. ಸಿಂಪಲ್ ನೆಕ್ಲೆಸ್ಸು, ಔಟ್ಲುಕ್ಕು ಸೂಪರ್ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ. 5.5 ಗ್ರಾಮ್ಗೆ ಸಿಗ್ತಾ ಇದೆ ಈ ಮುದ್ದಾದ ನೆಕ್ಲೆಸ್ಸು. ರತನ್ ಜ್ಯುವೆಲರ್ಸ್ ಕಡೆಯಿಂದ ಆಫರ್ ಸಿಕ್ಕಿದೆ. ಸೊ ಕೂಡಲೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಕಲೆಕ್ಷನ್ ತಂದೆ. ಈ ಕಲೆಕ್ಷನ್ನಲ್ಲಿ ಏನು ವೆರೈಟಿ ಅಂದರೆ 8 ಗ್ರಾಮಲ್ಲಿ ಮಾಡಿರುವಂಥ ನೆಕ್ಲೆಸ್ ಇದು. ಸೊ ಹೆಚ್ಚಾಗಿ ಎಕ್ಸ್ಟ್ರಾ ಒಂದು ಏನಿದ್ರಾಗ ಮೆನ್ಷನ್ ಮಾಡಿದ್ದಾರೆ ಅಂದರೆ ಸೊ ಲೇಯರಲ್ಲಿ ಸ್ವಲ್ಪ ದಪ್ಪ ಬಂದಿದೆ ಮತ್ತು ಪೆಂಡೆಂಟಲ್ಲಿ ವೆರೈಟಿ ಕಲೆಕ್ಷನ್ ಸೊ ಅವಳ ಹಾಕಿದ್ದಾರೆ. ಅದು ಬಂದು ಮೆರೂನ್ ಕಲರಲ್ಲಿ ಯೂಸ್ ಮಾಡಿದ್ದಾರೆ. ಸೊ ಇಲ್ಲಿ ಗೋಲ್ಡು ಡ್ರಾಪ್ಸ್ ಬದಲು ಅವಳನ ಯೂಸ್ ಮಾಡಿದ್ದಾರೆ. ಸ್ಟೋನ್ ಅಂದರೆ ಸೊ ಮೆರೂನ್ ಕಲರ್ದು ತುಂಬ ಚೆನ್ನಾಗಿದೆ. ಪತ್ಕದಲ್ಲಿ ಮಹಾಲಕ್ಷ್ಮಿ ಡಿಸೈನ್ಸು. ಸೊ ಆಲ್ಮೋಸ್ಟ್ ಎಲ್ಲ ಒಂದು ಪತ್ಕದಲ್ಲೂ ಸಹ ಮಹಾಲಕ್ಷ್ಮಿ ಡಿಸೈನ್ ಇದ್ದೇ ಇರುತ್ತೆ. ಸ್ವಲ್ಪ ಜೇಡ ವರ್ಕ್ ಜಾಸ್ತಿ ಮಾಡಿದ್ದಾರೆ, ಅದರಿಂದ ಸ್ವಲ್ಪ ಗ್ರಾಮಲ್ಲಿ ವ್ಯತ್ಯಾಸ ನೋಡ್ಬೋದು. ತುಂಬ ಚೆನ್ನಾಗಿದೆ. ಲೇಯರಲ್ಲಿ ನೋಡ್ಬೋದು ನೀವು, ಒಂದು ಪುಟ್ಟದಾಗಿ ಸೊ ಸ್ಟೋನ್ ಬಂದಿರೋ ಥರ ಮಾಡಿದ್ದಾರೆ ಮೆರೂನ್ ಕಲರು. ಅದರಿಂದ ಅದ್ರ ಮೇಲೆ ಸ್ವಲ್ಪ ದೊಡ್ಡದಾಗಿ ಲೇಯರ್ ಕಾಣಿಸ್ತಾ ಇದೆ. ಅದರಿಂದ ಸೊ ಗ್ರಾಮಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಗ್ರಾಮ್ ಅಂತಲೇ ಹೇಳ್ಬೋದು. 8.5 ಗ್ರಾಮಲ್ಲಿ ಸಿಗುತ್ತೆ ಈ ಒಂದು ನೆಕ್ಲೆಸ್ಸು. ಲಲಿತಾ ಜುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ಸೊ ಓವರಾಲ್ 9 ಗ್ರಾಮ್ ಅಂತಲೇ ತಿಳ್ಕೊಬೇಕು. ತುಂಬ ಚೆನ್ನಾಗಿ ಬಂದಿದೆ. 10 ಗ್ರಾಮ್ಗೆ ಬಜೆಟ್ ಹಾಕುವಂಥವ್ರು ಈ ನೆಕ್ಲೆಸ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಕೂಡಲೇ ಲೈಕ್ ಮಾಡಿ, ಹಾಗೆ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ ಕೂಡಲೇ ಬೈ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಕಲೆಕ್ಷನ್ ತಂದೆ. ಫ್ರೆಂಡ್ಸ್, ಈ ಮುದ್ದಾದ ನೆಕ್ಲೆಸ್ ಬಂದು 10 ಗ್ರಾಮಲ್ಲಿ ರೆಡಿಯಾಗಿದೆ. ಈ ರೆಡಿಯಾಗಿರುವಂಥ ನೆಕ್ಲೆಸ್ಸು ಎಲ್ಲಿ ಸಿಗುತ್ತೆ ಅಂದರೆ so Krishna jewellers shop. So address ನಾನು ಮೆನ್ಷನ್ ಮಾಡಿದ್ದೀನಿ ಸ್ಕ್ರೀನ್ ಮೇಲೆ. ಹೊಸಪೇಟೆ. ಸೊ ರೆಡ್ ಕಲರ್ ಐಕನ್ ಬಟನಲ್ಲಿ ಕಾಣಿಸ್ತಾ ಇದೆ Hosapete address. So Krishna jewellers shop 10 ಗ್ರಾಮಲ್ಲಿ ರೆಡಿಯಾಗಿದೆ. ಸೊ 916 ಹಾಲ್ ಮಾರ್ಕ್ ಅಂತಲೇ ಹೇಳ್ತಾ ಇದ್ದೀನಿ. ವಾಟ್ಸಪ್ ನಂಬರ್ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ನೀವು ನೋಡ್ಬೋದು. 10 ಗ್ರಾಮಲ್ಲಿ ಎಷ್ಟು ಮುದ್ದಾಗಿ ಮಾಡಿದ್ದಾರೆ ಅಂದರೆ ಸೊ ಜೇಡ ವರ್ಕು ತುಂಬಾ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ಮೇಯ್ನು ನೀವು ನೋಡ್ಬೋದು ಮಹಾಲಕ್ಷ್ಮಿ ಡಿಸೈನ್ಸ್ ಬದಲಾಗಿ ಸೊ ಫ್ಲವರ್ ಪೆಂಡೆಂಟ್ ಬಂದಿದೆ. ಡ್ರಾಪ್ಸು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸ್ವಲ್ಪ ಜೇಡ ವರ್ಕಲ್ಲಿ ಸೊ ಬದಲಾವಣೆ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಅದರಿಂದ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ನಮ್ಮ ನೆಕ್ಕಿಗೆ. ಸೊ ನಾವೇನಾದರೂ ವೇರ್ ಮಾಡಿದ್ರೆ ತುಂಬ ಮುದ್ದಾಗಿ ಕಾಣಿಸುತ್ತೆ. 10 ಗ್ರಾಮಲ್ಲಿ ಒಂದು ಮುದ್ದಾಗಿ ಮಾಡಿಸ್ಕೊಳ್ಳೋ ಅಂಥ ನೆಕ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ಲವರ್ ಡೆಕೋರೇಷನಲ್ಲಿ ಬಂದಿದೆ. ಹೊಸ್ದಾಗಿ ಬಂದಿರುವಂತಹ ಡಿಸೈನ್ಸಲ್ಲೇ ಒಂದಾಗಿದೆ ಅಂತಲೇ ಹೇಳ್ಬೋದು. ಸೊ ಕೃಷ್ಣ ಜ್ಯುವೆಲರ್ಸ್ ಕಡೆಯಿಂದ ಆಫರ್ ಕೊಟ್ಟಿದ್ದಾರೆ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಚೆನ್ನಾಗಿದೆ. ಹೊಸಪೇಟೆ ಅಡ್ರೆಸ್ಸು ಸಹ ಮೆನ್ಷನ್ ಮಾಡಿದ್ದೀನಿ. ರೆಡ್ ಕಲರ್ ಬಟ್ ಐಕಾನ್ ಬಟನಲ್ಲಿ ಕಾಣಿಸ್ತಾ ಇದೆ Krishna jewellers shop. So screen ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. 10 ಗ್ರಾಮಲ್ಲಿ ನೆಕ್ಲೆಸ್ ಮಾಡಿಸ್ಕೊಳ್ಳೋರಿದ್ದರೆ ಸೊ ಈ ಒಂದು ಡಿಸೈನ್ಸ್ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಒಳ್ಳೆ ಸಜೆಷನ್ ಕೊಡ್ತಾ ಇದ್ದೀನಿ. ಏಕೆಂದರೆ ಡಿಸೈನ್ಸ್ ತುಂಬ ಚೆನ್ನಾಗಿದೆ. ಸೊ ನಿಮ್ಗೆ ಇಷ್ಟ ಆಗಬೇಕು, ಇಷ್ಟ ಆದರೆ ಮಾಡಿಸ್ಕೊಳ್ಳಿ. ಸೊ ಇದರಲ್ಲಿ ಬದಲಾವಣೆಯೂ ಸಹ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಕಲೆಕ್ಷನ್ ಬಂದು ಸೊ ಕನಕ್ ಗೋಲ್ಡ್ ಮೈಸೂರು ಅವ್ರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ 6 to 75 point ಗ್ರಾಮಲ್ಲಿ ಸಿಗ್ತಾ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಸಹ ಮೆನ್ಷನ್ ಮಾಡಿರೋದು ನೀವು ನೋಡ್ಬೋದು. ಇದರಲ್ಲಿ ವೆರೈಟಿ ಕಲೆಕ್ಷನ್ಗಳು ಏನಪ್ಪ ಅಂದರೆ ಸೊ ಡಿಸೈನ್ಸು ಒಂದಾತು ನಾನು ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. 6ರಿಂದ 7 ಗ್ರಾಮಲ್ಲಿ ಸಿಗುವಂಥ ನೆಕ್ಲೆಸ್ಗಳಲ್ಲಿ ನಾನಾ ರೀತಿಯ ಡಿಸೈನ್ಸ್ಗಳು ಸಿಗ್ತಾ ಇದ್ದಾವೆ. ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಒಂದಾತು ಒಂದು ಕಲೆಕ್ಷನ್ ಬಂದಿದೆ, ತುಂಬ ಮುದ್ದಾಗಿರುವ ಕಲೆಕ್ಷನ್ಗಳು.
ಸೊ ಲೇಯರ್ ಒನ್ ಲೇಯರಲ್ಲಿ ಬಂದಿರುವಂಥ ನೆಕ್ಲೆಸ್ ಕಲೆಕ್ಷನ್ನು ತುಂಬ ಚೆನ್ನಾಗಿದ್ದಾವೆ. ಕನಕ್ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಒಳ್ಳೆಯ ಆಫರ್ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅಡ್ರೆಸ್ ಬಂದು ಮೈಸೂರಲ್ಲಿ ಒಳ್ಳೆ ಶಾಪ್ ಓಪನ್ ಆಗಿದೆ. ತುಂಬ ಚೆನ್ನಾಗಿದ್ದಾವೆ ನೆಕ್ಲೆಸ್ಗಳು. ಕಡಿಮೆ ಗ್ರಾಮಲ್ಲಿ ಯಾರೆಲ್ಲ ನೆಕ್ಲೆಸ್ ಮಾಡಿಸ್ಕೊಳ್ತೀವಿ ಅನ್ನೋರು ಈ ಒಂದು ಶಾಪ್ನ ಒಂದ್ಸಲ ವಿಸಿಟ್ ಕೊಡಿ. ಯಾಕಂದರೆ ಇಂತಹ ಪುಟ್ ಪುಟಾಣಿ ನೆಕ್ಲೆಸ್ಸಲ್ಲಿ ವೆರೈಟೀಸ್ ತುಂಬಾ ಕಡಿಮೆ. ಅದರಲ್ಲೂ ಈ ರೀತಿಯ ಒಂದು ವೆರೈಟಿ ಕಲೆಕ್ಷನ್ ಸಿಗ್ತಾ ಇದ್ದಾವೆ ಅಂದರೆ ಕೂಡಲೇ ಪರ್ಚೇಸ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಸಹ ಕೊಟ್ಟಿದ್ದೀನಿ, ನಂಬರ್ಗೆ ಒಂದು ಸಲ ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ್ನ ತಿಳಿಸ್ತೀನಿ ಅಂತ ಹೇಳ್ತಾ, ಸೊ ಹಾಗಾದರೆ ನೀವೇನಾದರೂ ಮಾಡಿಸ್ಕೊಳ್ತೀವಿ ಅಂದರೆ ತುಂಬ ಚೆನ್ನಾಗಿರೋ ಕಲೆಕ್ಷನ್ಗಳು ಬರ್ತಾ ಇದ್ದಾವೆ. ನೀವು ನೋಡ್ತಾ ಇರ್ಬೋದು, ಒಂದಾತನೊಂದು ಬರ್ತಾ ಇದ್ದಾವೆ. ಒಂದೊಂದು ಡಿಸೈನ್ಸು ಒಂದೊಂದು ರೀತಿಯ ವೆರೈಟಿ ಕಲೆಕ್ಷನಲ್ಲಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ಕನಕ್ ಜ್ಯುವೆಲರಿ ಗೋಲ್ಡ್ ಅಂತ ಹೇಳಿ ಮೈಸೂರವರ ಕಡೆಯಿಂದ ಒಳ್ಳೆ ಆಫರು. ಸೊ ನೋಡ್ಬೋದು, ಒಂದು ಡಿಸೈನ್ಸಲ್ಲೂ ಒಂದೊಂದು ವ್ಯತ್ಯಾಸನ ಕಾಣ್ತಾ ಇದ್ದೀರಾ. ನಿಮಗೆ ಯಾವೊಂದು ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದನ್ನ ಸೊ ಸ್ಕ್ರೀನ್ಶಾಟ್ ತಕ್ಕೊಂಡು ಸೊ ಗ್ಯಾಲರಿಲಿ ಸೇವ್. ಫ್ರೆಂಡ್ಸ್, ಮತ್ತೊಂದು ಹೊಸ್ದಾಗಿರುವಂಥ ನೆಕ್ಲೆಸ್ನ ತೊಗೊಂಬಂದೆ. ತುಂಬಾ ಚೆನ್ನಾಗಿದೆ. ಹೊಸ್ದಾಗಿ ಅಂದರೆ ತುಂಬಾ ರೀಸೆಂಟಾಗಿರುವ ಬಂದಿರುವಂಥ ನೆಕ್ಲೆಸ್ ಕಲೆಕ್ಷನು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಕೇವಲ 6 ಗ್ರಾಮಲ್ಲಿ ಸಿಗುವಂಥ ಈ ಒಂದು ನೆಕ್ಲೆಸ್ಗೂ ಕೂಡಲೇ ಪರ್ಚೇಸ್ ಮಾಡಿ. ತುಂಬ ಮುದ್ದಾಗಿದೆ. ಈ ಮ್ಯಾಚಿಂಗ್ ಇಯರಿಂಗ್ಸು ಸಹ ಸಿಗ್ತಾ ಇದೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye.